ಅಂದ್ರೆ ನಾನ್ ಚೆನ್ನಾಗ್ ಕಾಣಿಸ್ತಿದ್ದೀನಲ್ಲ.
ಸ್ನೇಹಿತರೆ, ಇಲ್ಲ ಸ್ನೇಹಿತರೆ, ನಾವಿವಾಗ ಸಿದ್ಧಗಂಗಾ ಮಠದಲ್ಲಿದ್ದೀವಿ. ಸಿದ್ಧಗಂಗಾ ಮಠದಲ್ಲಿ ಜಾತ್ರೆಗೆ ಬಂದಿದ್ದೀವಿ. ಆಕ್ಚುಲಿ ನಾನು ಹೋದ ವರ್ಷ ಬಂದಿದ್ದೆ. ಹೋದ ವರ್ಷ ಅಂದ್ರೆ ಇದು ಏಪ್ರಿಲ್ ತಿಂಗಳಲ್ಲೇ, ಹೋದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಇತ್ತು, ಅವಾಗ ಬಂದಿದ್ದೆ. ಏನು ಬಾ ಏಪ್ರಿಲ್ ಇತ್ತು.
ಯಾವ ತಿಂಗಳು
So shit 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 ಹೋದ ಸಲನೂ ಫೆಬ್ರವರಿಯಲ್ಲಿ ಇತ್ತು, ಫೆಬ್ರವರಿ ಬಂದಿದೆ. ಏನ್ ವಿಷಯ ಅಂತಂದ್ರೆ, ಹೋದ್ ಸಲ ಬಂದಾಗ ಇವನು ನಾನೇ ಬಂದಿದ್ವಿ, ವಿಜಯ್ ಅಂತ ಇವನು ನಾನು ಬಂದಿದ್ವಿ. ಬಂದಾಗ ಹೇಳೋಗಿದೆ ನೆಕ್ಸ್ಟ್ ಟೈಮು ನಾನು ಕೀರ್ತನ ಬರ್ತೀವಿ ಅಂತ. ಏನಕ್ಕೆ ಅಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದೆ ಅಂದ್ರೆ, ಇನ್ನೇನು ಮದ್ವೆ ಆಗೋದ್ರಲ್ಲಿತ್ತು, ಅದಕ್ಕೋಸ್ಕರ ಹೇಳಿದೆ. ಈ ವರ್ಷ as I said we both are here.
ನಾವು ಬಂದಿದೀವಿ. ನಾನು ಏನ್ ಗೊತ್ತಾ, ನಾನು ಸಿಕ್ಸ್ತ್ ಅಲ್ಲಿ ಇದ್ದಾಗ ಬಂದಿದ್ದು ಫಸ್ಟ್ ಅಂಡ್ ಲಾಸ್ಟ್.
ಇವಳಿಗೆ ಇಲ್ಲ ಅಲ್ಲ, ಕೀರ್ತನನ್ಗೆ ಹೇಳಿದ್ದೆ ಕೂಡ ನಾನು ಮುಂದಿನ ವರ್ಷ ಕರ್ಕೊ ಬರ್ತೀನಿ ಅಂತ ಹೇಳಿದೆ ತಾನೆ ನಾನು ನಿಂಗೆ. ಈ ತರ ವಿಷಯಗಳು ಆವಾಗ ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ಆಗ್ಬೇಕು ಆಕ್ಚುಲಿ ಇಂಥ ವಿಷಯಗಳು. ಆ ಹೋದ ವರ್ಷ ನಾವೇನ್ ಅನ್ಕೊಂಡಿರ್ತೀವೋ ಅದು ನೆಕ್ಸ್ಟ್ ವರ್ಷ ಆದ್ರೆ ತುಂಬಾನೇ ಖುಷಿ ಆಗುತ್ತೆ. ಅದ್ರಲ್ಲೂ ಇಂಥವೆಲ್ಲ ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆಕ್ಚುಲಿ ಕೀರ್ತನ ನನ್ಗಿನ ಹೈಟ್ ಇಲ್ಲ,
<laughs>
ಮೇಲೆ ನಿಂತ್ಕೊಂಡು ನೋಡಿ ಅದಕ್ಕೆ ಹೈಟ್ ಕಾಣ್ತೀರಲ್ಲ ಅಷ್ಟೇ.
ಎಷ್ಟ್ ಹೈಟ್ ಇದೀನಿ ನೋಡು.
ಹ್ಞೂನಮ್ಮ ಬರಮ್ಮ.
ಹ್ಮ್
ನೋಡಿ, ಇದೆ Siddaganga mutt jatre. ಕೀರ್ತನ ನೀವು ಮಾತಾಡ್ಬೋದು, ನಿಮ್ಮ ಹತ್ರ ಮೈಕ್ ಇದೆ, ಕೇಳುತ್ತೆ.
ಹಾ ಕೇಳುತ್ತೆ ಗೊತ್ತು. ನಾವ್ ಎಲ್ಲಿಗ್ ಹೋಗೋದು ಫಸ್ಟ್ ಈಗ?
ಸ್ವಲ್ಪ ಕೆಳಗೆ ಮೇಲೆ ಮಾಡ್ಕೊಂಡು ಮಾತಾಡಿದ್ರೆ ಚೆನ್ನಾಗಿರುತ್ತೆ.
ಹಾ ಇವಾಗ ಕೇಳುತ್ತಾ?
ನೋಡಿ ಇಲ್ಲಿ ಎಕ್ಸಿಬಿಷನ್ ಇದೆ, ಎಕ್ಸಿಬಿಷನ್ಗೆ ನಾವು ಹೋಗಲ್ಲ.
ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ನೂರು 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 ಅಂತ.
ಹೋದ್ ಸಲ ಬಂದಾಗ್ಲೂ ಆಲ್ಮೋಸ್ಟ್ ಇದೇ ಟೈಮಿಂಗ್ಸು, ಇವಾಗ್ಲೂ ಇದೇ ಟೈಮಿಂಗ್ಸ್ ಅಲ್ಲಿ ಬಂದಿದ್ದೀವಿ. ರಾತ್ರಿ ಹತ್ತೂವರೆವರೆಗೂ ಇರುತ್ತಂತ. ಇವಾಗ ಟೈಮ್ ಎಷ್ಟು? ಎಂಟೂವರೆ ಅಲ್ಲ,
ಎಂಟು ಮುಕ್ಕಾಲಾಗಿರ್ಬೇಕು.
ಎಂಟು ಮುಕ್ಕಾಲ್ ಅಷ್ಟೇ, ಇನ್ನ ಹತ್ತೂವರೆವರೆಗೂ ಇರುತ್ತೆ. ಫುಲ್ ಹೈಲೈಟ್ ಮಾಡ್ಬಿಡು ಅಂತ ಹೇಳ್ತೀನಿ. ಹೆಂಗ್ ಹೆಂಗ್ ಹೈಲೈಟ್ ಮಾಡ್ಬೇಕಂದ್ರೆ,
ಕಾಗುವ ಮಾಡಕ್ ಆಗಲ್ಲ ಕರೆಕ್ಟ್ ಆಗಿ.
ಬನ್ನಿ ಕ್ಯಾಮ್ರಾಮನ್ ಸಾಕು,
ಏನ
ಬನ್ನಿ ಕ್ಯಾಮ್ರಾಮನ್ ಸಾಕು ಅಂದೆ.
ಆ ಮೈಕ್ ಇದೆ ಅಲ್ಲ, ಮಾತಾಡು ಮಾತಾಡು.
ಅದೇ ಕ್ಯಾಮ್ರಾಮನ್ ಬನ್ನಿ ಸಾಕು ಅಂದೆ.
ಆಯ್ತು ಬರ್ತೀವಿ. ಅಯ್ಯೋ ಭಯ ಆಯ್ತು ನನ್ಗೆ.
ನೋಡ್ಲಾ, ಸಂತೆ ಹೊಡ್ಕೊಂಡು ಹೋಗ್ಬೋದು ನಿಮ್ಮೂರಿಗೆ ಇಲ್ಲಿಂದಾನೆ. ಜೋಡಿ ನೂರಂತೆ, ಜೋಡಿ ನೂರು, ಜೋಡಿ ನೂರು.
ಗಾರಿ ಗಿಡ ಕಾಯ್ತ ತಾಣವ.
ಬೈಕ್ ಯಾಕ ಬೇಡ ನಿನ್ ದಾರಿ ಬೇಡ ಮಾತಾಡ್ಲಾ?
ಮಾತಾಡು.
ನೋಡಿ ಇಲ್ಲಿ ಹಂಗೆ ಊಟಕ್ಕೆ ಎಷ್ಟು ಜನ ಇದಾರೆ ಅಂತ ಫುಲ್ ತುಂಬ ಹೋಗಿದೆ. ಇನ್ನ ಒಂಬತ್ ಗಂಟೆ. ಜನ ಹೋದ್ ಸಲ ಕಂಪೇರ್ ಮಾಡಿದ್ರೆ ಸ್ಟಾರ್ಟ್ ಆಗಿಲ್ವಾ ಇನ್ನ? ಸ್ಟಾರ್ಟ್ ಆಗ್ದಲೆ ಎಷ್ಟೋ ಜನ.
ಸ್ಟಾರ್ಟ್ ಆಗಿಲ್ಲ ಇನ್ನು.
ಹೋದ್ ಸಲ ಕಂಪೇರ್ ಮಾಡಿದ್ರೆ ಈ ಸಲ ಜನ ಇನ್ನ ಜಾಸ್ತಿ ಆಗಿದೆ. ಏನು ನೀವು ರೆಗ್ಯುಲರ್ ಆಗಿ ಬಂದ್ರೆ ಇಲ್ಲಿ ಬಿಡಲ್ಲ ನಿಮ್ಗೊಳಗೆ, ಆ ಕಡೆಯಿಂದ ಬಿಡ್ತಾರೆ. ಬಟ್ ಇವಾಗ ಏನು ಜಾತ್ರೆ ಅಂತ ಇಲ್ಲಿ ಬಿಡ್ತಾರೆ. ನಾರ್ಮಲ್ ಟೈಮಲ್ಲಿ ಅಲ್ಲಿ ಬಿಡ್ತಾರೆ, ನಾರ್ಮಲ್ ಟೈಮಲ್ಲಿ ಆ ಕಡೆಯಿಂದ ಬಿಡ್ತಾರೆ.
ಜಾತ್ರೆ ಟೈಮಲ್ಲಿ ಇಲ್ಲೇ ಬಿಡೋದು.
ನಿಮ್ದು ಎಕ್ಸ್ಪೀರಿಯನ್ಸ್ ಹೇಳಿ ಕೀರ್ತನ ಅವರೇ, ನೀವು ಬರ್ತಿದ್ರಲ್ಲ ಅವಾಗ.
ಇನ್ನು ಇವಾಗ ಬಂದಿದ್ದೀನಿ.
ಇವಾಗಲ್ಲ, ಮುಂಚೆ ಬರ್ತಿದ್ರಲ್ಲ ಚಿಕ್ಕ ಹುಡುಗಿದ್ದಾಗ.
ಏನ್ ಗೊತ್ತಾ, ನಾನು ಫಸ್ಟ್ ಬಂದಿದ್ದು ಫಸ್ಟ್ ಅಂಡ್ ಲಾಸ್ಟ್ ಬಂದು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಯಾರ ಜೊತೆನೋ ಬಂದಿದ್ದೆ ಹಿಂಗೆ.
ಹಾ,
ಆವಾಗ ಚಿಕ್ಕ ಹುಡ್ಗಿ ಅಲ್ಲ, ಗೊತ್ತಾಗಿಲ್ಲ ನಂಗೆ.
ಊಟಕ್ಕೆ ಹೋಗೋಣ.
ಇವಾಗ ಇನ್ನು ಇವಾಗ ಬಂದಿದ್ದೀನಿ, ಎಕ್ಸ್ಪೀರಿಯನ್ಸ್ ಆಗಿ.
ಏನೇನೋ ಕೊಪ್ಪಲೂಟ ಅಂತಾನೆ ಹೇಳ್ತಿದ್ದಲ್ಲ.
ಅದ್ ಬೆಳಗ್ಗೆ ಟೈಮ್ ಇರುತ್ತೆ, ಈಗಿರಲ್ಲ.
ಹಾ, ಅಲ್ಲ ಏನ್ ಹೇಳಿ ಇವಾಗ?
ನೀವಿಬ್ರು ಗಂಡ ಹೆಂಡತಿ ತಾನೆ?
ಏನೇನು?
ನೀವಿಬ್ರು ಗಂಡ ಹೆಂಡತಿ ಅಂದ್ರೆ ನೀವು ಅಕ್ಕನ ಕಾಲೇಜ್ ಹತ್ರ ಪಿಕ್ ಮಾಡಕ್ ಬಂದಿದ್ರಲ್ಲ ಒಂದಿನ, ನಾನು ಆ ವಿಡಿಯೋ ಫುಲ್ ನೋಡಿದ್ದೆ.
ಇಲ್ಲ ಇಲ್ಲ, ಹಾ ಇಲ್ಲ, ನಾವ್ ಫ್ರೆಂಡ್ಸ್. ಊಟ ಊಟ ಆಯ್ತಾ?
ಇಲ್ಲ ಅಣ್ಣ, ಈಗ ಹೋಗ್ಬೇಕು.
ತಳ್ಕೊಂಡೇ ಹೋಗ್ತಾವೆ ಇವು.
ಸರಿ ಹೋಣ.
ಹಾ, ಇದು ನಮ್ಮ ಜಾತ್ರೆ ಅಂತ ಏನಂತ ತೋರ್ಸ್ಬೇಕು?
ನಿಮ್ಮೂರ್ ಜಾತ್ರೆ ಅಂದ್ರೆ ಇದು ನಿಮ್ಮೂರ್ ಜಾತ್ರೆ ಅಲ್ಲ, ನಿಮ್ಮೂರ್ ಬಂದು ಹೆಗ್ಗುಂದ, ಇದು ಬಂದು Siddaganga mutt jatre.
ಇದು ಒಂಥರ ನಮ್ಮೂರಿದ್ದಂಗೆ. ಯಾಕೆ ಆಗ್ಬಾರ್ದು? ಇದು ನಮ್ಮೂರೇ. ಏನಂತಾರೆ?
ಇದಕ್ಕೆ ಮೈಕ್ ಅಂತಾರೆ. ನಾ ಇಲ್ಲಿ ತೋರ್ಸಿಲ್ಲಿ ನೋಡ ಇಲ್ಲಿ, ಅಲ್ಲಿ ಎಕ್ಸಿಬಿಷನ್ ಚೆನ್ನಾಗಿರುತ್ತೆ ಬಾ, ಅದೇನೋ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಇರುತ್ತೆ ಅಲ್ಲೋ ಹೋಣ ಬಾ.
ಹಾ, ಹೇಳ.
ಐಲೆಕ್ಸ್ ಐಲೆಕ್ಸ್ ತಗೊಬಂದಿನಿ, ಐಲೆಕ್ಸ್ ಅಲ್ಲಿ ಜಾಗ ಇಲ್ಲ ಡಿಕ್ಕಿಲಿ ಇಡೋದಕ್ಕೆ, ಅದಕ್ಕೆ ಏನು ಶಾಪಿಂಗ್ ಮಾಡ್ತಿಲ್ಲ ನಾವು. ಏನ್ ಕಿರ ಅನೌನ್ಸ್ ಮಾಡ್ತಿರೋದಲ್ಲಿ?
ಯಾರೋ ಕಳ್ದೋಗಿದ್ದಾರೆ ಅಂತ,
ತಾಯಿ ಜಗನ್ಮಾತೆ ಹೇಳ್ತಾಳೆ, ಮೂರು
ಹಾ,
ಯಾರೋ ಕಳ್ದೋಗಿದ್ದಾರೆ ಅಂತನಾ?
ಜನ ಪುತ್ರರು ನನ್ಗೆ, ಬ್ರಹ್ಮ ವಿಷ್ಣು ಮಹೇಶ್ವರರು, ಅವರ ಮಧ್ಯದಲ್ಲಿ ಭೇದ
ಯಾರ್ಯಾರೋ ಕಳ್ದೋದ್ರು, ನೀನ್ ಹೋಗ್ಲಿಲ್ವಲ್ಲ ಅಂತ.
ಹೋಗ್ತೀನಿ ಬಿಡು, ಹಂಗೆ ನಡ್ಕೊಂತೀನಿ.
ತರುವವರು ವಿನಾಶರಾಗ್ತಾರೆ ಅಂತ.
ಅದೇ ಅದೇ
ಹೋಗ್ಲಾ?
ಅಂತ ಒಂದು ಆ, ತಾಯಿನೇ
ಯಾರ್ಯಾರೋ ಕಳ್ದೋದ್ರು, ನೀನ್ ಕಳ್ದೋಗ್ತಿಲ್ಲ.
ಪ್ರವೀಣ್ ಕಾರ್ ಕೊಡ್ಸು
ಹೇಳಿರ್ಬೇಕಾದ್ರೆ ಶ್ರೀ ಆ, ಶಿವನು ಹೇಳ್ತಾನೆ
ಕಾರ್ ಅಲ್ಲಿ ನಡಿ ಹೋಗೋಣ ನಡಿ.
ಕೊಡ್ಸು.
ಅಂದ್ರೆ ಶ್ರೀ ರಾಮನ ಪರಿಚಯ ನೋಡಿದ್ವಿ.
ಹಾ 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 ತಿನ್ನು ತಿನ್ನು. ವಿಜಯ್ ಒಂದ್ ಮಾತು ಹೇಳ್ದಾಕಿರೋ
ರಾಮನ ತಮ್ಮನಾದ
ಏನಂತ
ಅಲ್ಲೇ ನಿನ್ಗೆ ಹೇಳ್ತೀನಿ.
ಲಕ್ಷ್ಮಣನೊಂದಿಗೆ ನನ್ನ ವಿವಾಹ ಮಾಡಬೇಕು.
ಅವ್ನ್ ತಗೊಂಬಂದು ಒಂದ್ ತಿಂಗ್ಳಾಗಿರ್ತಾನೆ ನೆನ್ಸಿಟ್ಟು ಅದನ್ನ ಇವಾಗ ಕುಡ್ದು.
ಅದಕ್ಕೆ ಅವರು ಒಪ್ಪದಕ್ಕೆ ಹೇಳಿದಾಗ ಆಗ ರಾವಣ ಬಂದ್ಬಿಟ್ಟು
ವೇಲ್ಕಮ್.
ನೋಡಿ, ಇದು ಹೈಲೈಟ್ ಸ್ಪಾಟ್. ಆಕ್ಚುಲಿ ನೀವೇನಾದ್ರು ಜಾತ್ರೆಗೆ ಬಂದ್ರೆ ಇದನ್ ಮಾತ್ರ ಮಿಸ್ ಮಾಡ್ಕೋಬೇಡಿ.
ಸೀತೆಯನ್ನ
ಇಲ್ಲಿ ಬಂದು ಕೆಲವೊಂದ್ ಪ್ರೋಗ್ರಾಮ್ಸ್ ಇರುತ್ತೆ, ಚಿಕ್ಕ ಮಕ್ಳದು ಡ್ಯಾನ್ಸ್ ಡ್ಯಾನ್ಸ್ ಆಕ್ಟಿವಿಟೀಸ್ ಎಲ್ಲ ಇರುತ್ತೆ.
ಸೀತಾ.
ಮೇಲ್ಗಡೆ
ನೋಡಿ, ಇದು ಬಂದು ಗತಿಗೆ ನಂಗೆ ಗೊತ್ತಿಲ್ಲ ಎಷ್ಟ್ ನೀಟಾಗಿ ಕೇಳಿಸ್ತಿದೆ ನಾನ್ ಮಾತಾಡ್ತಿರೋದಂತ. ಮೈಕ್ ಹಾಕೋ ಮಾತಾಡ್ತಿದ್ದೀನಿ ಅಂದ್ರೂ ಗೊತ್ತಾಗ್ತಿಲ್ಲ ಕರೆಕ್ಟ್ ಆಗಿ ಕೇಳಿಸ್ತಿದ್ಯೋ ಇಲ್ವೋ ಅಂತ.
ದೇವಸ್ಥಾನ ಇರುತ್ತಲ್ಲ, ದೇವ್ರು ಒಳಗಿರುತ್ತೆ, ಒಳಗಿರುತ್ತೆ ದೇವ್ರು.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅದು ಬಂದು ಸ್ವಾಮೀಜಿದು ಹಳೆ ಮಠ, ಅದು ಹಳೆ ಮಠ. ಹಿಂಗ್ ಹೋದ್ರೆ ಬೆಟ್ಟದ ಮೇಲೆ ಹೋಗ್ತೀವಿ. ಇದು ನನ್ನ ಹೆಂಡತಿ.
ನೀನ್ ಮುಂಚೆ ಹೇಳ್ಬೇಕು ತಾನೇ, ನೀನ್ ಅಲ್ಲಿ ವಿಡಿಯೋ ಅಲ್ಲ, ನೀನ್ ಅಲ್ಲಿ ವಿಡಿಯೋ ಮಾಡಕ್ ಹೋದಾಗ ನಾನ್ ಸುಮ್ನೆ ಏನೇನೋ ಮಾತಾಡ್ತಾ ಇದ್ದೆ.
ನೀವಿಬ್ರು ಗಂಡ ಹೆಂಡ್ತಿನಾ? ನಾವಿವಾಗ ಬೆಟ್ಟದ ಮೇಲೆ ಹೋಗ್ತಿದೀವಿ. ನಾನು ಒಬ್ನೇ ಅನ್ಕೊಂಡೆ, ಇಲ್ಲ ಹಿಂದೆ ಇದಾರೆ ಅವರು. ಬನ್ನಿ ಬೆಟ್ಟದ ಮೇಲೆ ಹೋಗೋಣ.
ಹ್ಮ್ ಅಣ್ಣ ನೋಡೋಣ, ನಿನ್ ರಾಶಿ ತಗೊಂಡ್ ಹಾಕಲ್ಲಣ್ಣ ಸುಂದ್ರನ. ವಿಜಯ್ ಯಾವ್ದ್ ನಂಗೂ ಗೊತ್ತಿಲ್ಲ ನಿಂದ್ ಯಾವ್ದ್ ಬರುತ್ತೆ ಅಂತ.
ನಾರ್ಮಲ್ ಟೈಮಲ್ಲಿ ಬಂದ್ರೆ ಸಕ್ಕತ್ತಾಗಿರುತ್ತೆ ಬೆಟ್ಟದ ಮೇಲೆ. ಯಾರಾದ್ರೂ ಸಿದ್ಧಗಂಗಾ ಮಠಕ್ ಬಂದ್ರೆ ಬೆಟ್ಟದ ಮೇಲೆ ಹೋಗ್ದಿರ ವಾಪಸ್ ಹೋಗ್ಬೇಡಿ. ಎಷ್ಟು ಪೀಸ್ ಅಂಡ್ ಕಾಮ್ ಆಗಿರುತ್ತೆ ಅಂದ್ರೆ ಜಾಗ ಸಖತ್ತಾಗಿರುತ್ತೆ.
ಒಳ್ಳೇದಾಗತ್ತಂತ ನೋಡು.
ನಾವು ಬಂದಾಗೆಲ್ಲ ಆಲ್ಮೋಸ್ಟ್ ಬೆಟ್ಟದ ಮೇಲೆ ಹೋಗ್ಬಿಟ್ಟೆ ಹೋಗೋದು. ಆ, ಆ ಕಡೆ ಹೋದ್ರೆ ಇಲ್ಲಿ ಹಿಂದೆ, ನಾನು ಹಿಂದೆ ಹೋದ್ರೆ ಇದು ಸಿಗುತ್ತೇನೋ ಪಾರ್ಕ್, ಪಾರ್ಕ್ ಸಿಗುತ್ತೆ.
ಅಯ್ಯೋ ದೊಡ್ಡದಾಗ್ ಮಾಡ್ತಿದಾರ ಅನ್ಸುತ್ತೆ. ಮುಂಚೆ ಮುಂಚೆ ಇಲ್ಲಿ ಕಲ್ಯಾಣಿ ಇತ್ತು ನೋಡಿದ್ದಾ?
ತೆಗ್ದ್ಬಿಟ್ಟಿದ್ದಾರೆ.
ದೊಡ್ಡದಾಗ್ ಮಾಡ್ತಿದಾರ ಅನ್ಸುತ್ತೆ.
ಬಾ ಹಂಗೆ.
ಹೌದಾ? ಡೈಲಿ ಹಾಕ್ತಾನೆ, ಡೈಲಿ ಹಾಕ್ತಾನೆ ಅದಕ್ಕೆ.
ಇಂತ ನನ್ ಮಕ್ಳು ಇಬ್ರಿದ್ರೆ ಅದೇನ ಹೇಳ್ತಾರಲ್ಲ, ಉಪ್ಪು ಖಾರ ಹಾಕ್ಬಿಟ್ಟು ಊರಿಗೆಲ್ಲ ಹಂಚುತ್ತಾರೆ ಮಾನ ಮರ್ಯಾದೆನ.
ಯಾರು ವಿಜಯಣ್ಣನ?
ಓ ಬಂದ್ರಪ್ಪ, ಎಲ್ಲ ಬಂದ್ಬಿಡ್ರಪ್ಪ, ಒಂದ್ಸಲ ಬಂದ್ಬಿಡ್ರಪ್ಪ. ಬೇಸ್ ಕೆಲ್ಸ ಆಮೇಲೆ ಬರ ಬರ, ನೀನು ಬರ, ನೀನು ಬರ, ಎಲ್ಲ ಬಂದ್ರು, ಎಲ್ಲ ಬಂದ್ರು.
ಬೀಳ್ಸಕಣ.
ಇವಾಗ ನಿಮ್ ನಿಮ್ ಅಲ್ಲ ನಾವು ಇವಾಗ ನಿಮ್ ನಿಮ್ ಊರ ಹೆಸರುಗಳು ಸ್ವಲ್ಪ ಜೋರಾಗಿ ಹೋಗಿ ಹೇಳ್ಬಿಡ್ರಿ ಹಂಗೆ. ಬೆಂಗಳೂರ್ ಮಕ್ಳು ಇದೀರಾ?
ಚಂಗ್ಳೂರು ಚಂಗ್ಳೂರು.
ಸೂಪರ್. ಏ ಹಂಗೆಲ್ಲ ಅನ್ಬಾರ್ದು, ಕೂಗ್ಬೇಡಿ ಕೂಗ್ಬೇಡಿ, ಸಾಕು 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 ಸಾಕು, ಬಾಯ್ ಬಾಯ್, ಎಲ್ಲರಿಗೂ ಬಾಯ್. ಏನೋ ಮಠದಲ್ಲಿ ಯಾವ್ಯಾವ ಊರ್ ಮಕ್ಳುಗಳಿದಾರೆ ಅಂತ. ಇಲ್ಲಿ ಆಕ್ಚುಲಿ ಜಾಸ್ತಿ ಜನ ಇರೋದು ನಾರ್ತ್ ಕನ್ನಡದವರೇ ಇರೋದು. ಅದ್ರಲ್ಲೂ ನಾನ್ ನೋಡಂಗೆ ಗದಗು ರಾಯಚೂರವ್ರು ಜಾಸ್ತಿ ಜನ ಇದಾರೆ ಅಲ್ಲಿ.
ರಾಯಚೂರವರೇ ಜಾಸ್ತಿ ಜನ ಇರ್ತಾರೆ.
ಹ್ಮ್ ರಾಯಚೂರವರೇ ಜಾಸ್ತಿ ಜನ ಇದಾರೆ.
ಈಗ ಜಸ್ಟ್ ಬಂದ ನಾವು. ಸರಿ ಬ್ರೋ, ಆಯ್ತು.
ಸ್ನೇಹಿತರೆ, ಸೊ ಇನ್ನೇನು ಆಲ್ಮೋಸ್ಟ್ ಮುಗೀತು ನಾವು ನೋಡಿದ್ದು ಜಾತ್ರೆ ನೋಡಿದ್ ಮುಗೀತು ಆಲ್ಮೋಸ್ಟ್. ಪುರಿ ತಗೊಂಡಿದ್ವಿ, ಆ, ಪುರಿ ಖಾರ ತಗೊಂಡಿದ್ವಿ. ಟೈಮ್ ಬಂದು ಆಲ್ರೆಡಿ ಹತ್ತು ಗಂಟೆ ಆಯ್ತು. ಚಪ್ಪರ್ಸ್ಕೊಂಡ್ ಚಪ್ಪರ್ಸ್ಕೊಂಡ್ ತಿಂದು. ಸ್ನೇಹಿತರೆ, ಜಾತ್ರೆ ಮುಗೀತು. ನಾವು ಮಾಡಿದ್ ಒಂದೇನಂತ ಅಂದ್ರೆ ಎಕ್ಸಿಬಿಷನ್ಗೆ ಹೋಗ್ಲಿಲ್ಲ. ಆ, ಏನಕ್ಕಂದ್ರೆ ತುಂಬಾ ಕ್ರೌಡ್ ಇರುತ್ತೆ, ತುಂಬಾ ಕ್ರೌಡ್ ಇರುತ್ತೆ.
ಮೋಸ, ಕರ್ಕೊಂಡ್ ಹೋಗ್ಲಿಲ್ಲ, ನನ್ನನ್ ಕರ್ಕೊಂಡ್ ಹೋಗ್ಲಿಲ್ಲ.
ನನ್ಗೆ ಕ್ರೌಡ್ ಇಷ್ಟ ಆಗಲ್ಲ. ಮತ್ತೆ ಟೈಮ್ ಆಲ್ರೆಡಿ ಹತ್ತು ಗಂಟೆ ಇಪ್ಪತ್ತು ನಿಮಿಷನೂ ಆಗಿದೆ. ಹ್ಮ್ ಹತ್ತು ಇಪ್ಪತ್ತಾಗಿದೆ. ಮನೆಗೆ ಹೋಗ್ಬೇಕು, ಬೆಳಗ್ಗೆ ಕೆಲಸ ಇದೆ. ಆ, ನಾನ್ ಡೈಲಿ ಮಲ್ಕೊಳ್ಳೋದು ಒಂಬತ್ತುವರೆಗೆ, ಇವತ್ತು ಹತ್ತುವರೆ ಆದ್ರೂ ಇದು ಇನ್ನೂ ಅರ್ಧ ಗಂಟೆ ಆಗುತ್ತೆ ಮನೆಗೆ ಹೋಗಕ್ಕೆ. ಅದಕ್ಕೋಸ್ಕರ ಹೋಗೋದಕ್ಕಾಗ್ಲಿಲ್ಲ. ಸೊ ಸ್ನೇಹಿತರೆ ಅಷ್ಟೇ. ಇವಾಗ ನಾನು ಹೆಂಡತಿ ಮಾತಾಡ್ತಾಳೆ.
ಏನಿಲ್ಲ, ಎಕ್ಸಿಬಿಷನ್ ಕರ್ಕೊಂಡ್ ಹೋಗಿಲ್ಲ ಅಂತ ಬೇಜಾರಾಯ್ತು.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.
ಪುರಿ ತಿನ್ನಿ, ಮನೆಗೆ ಹೋಗಿ ಮಲ್ಕೋಬಿಡಿ.